ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ದೃಶ್ಯ ಹಾಗೂ ಮುದ್ರಾ ಮಾಧ್ಯಮದ ವರದಿಗಾರರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಪ್ರತಿಷ್ಠಾನ ಈ ಒಂದು ವೇದಿಕೆ ಮೇಲೆ ನಿರ್ಧಾರಗಳ ಬಗ್ಗೆ ನಿನ್ನೆ ಮಾಧ್ಯಮದ ಒಂದು ಗೋಷ್ಠಿಯಲ್ಲಿ ಈ ರಾಜ್ಯದ ಹಿಂದಿನ ಲೋಕೋಪಯೋಗಿ ಸಚಿವರು ಸನ್ಮಾನ್ಯ ಸಿ ಸಿ ಪಾಟೀಲ್ ಅವರು ಮತ್ತು ಅನೇಕ ಸಮಾಜದ ಮುಖಂಡರೊಂದಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅದರಲ್ಲಿ ಅನೇಕ ನಮ್ಮ ಕೂಡಲ ಸಂಗಮ ಪೀಠದ ಜಗದ್ಗುರುಗಳ ಕುರಿತು ಮತ್ತು ಕೆಲವಷ್ಟು ಸಮಾಜದ ಮುಖಂಡರ ಕುರಿತು ಇವತ್ತು ಬಹಳ ಕೀಳಮಟ್ಟದಲ್ಲಿ ಇವತ್ತು ಮಾತನಾಡಿರುವಂಥದ್ದು ನಾನು ಮಾಧ್ಯಮದಲ್ಲಿ ನೋಡಿ ಈ ಒಂದು ಮಾಧ್ಯಮದ ಒಂದು ಗೋಷ್ಠಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ತಮಗೆಲ್ಲ ಸ್ವಾಗತವನ್ನು ಮಾಡ್ತಾ, ಇವತ್ತೇನು ಮಾನ್ಯ ಸಿ ಸಿ ಪಾಟೀಲ್ರು ನಿನ್ನೆ ಹೇಳಿದರು, ಈ ಸಮಾಜ ಸಂಘಟನೆಗೆ ಈ ಪೀಠ ಆಗೋದಕ್ಕೆ ಕಾಶಪ್ಪನವರ ಕುಟುಂಬ ಕೊಡುಗೆ ಏನು, ಸಮಾಜಕ್ಕಾಗಿ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಹತ್ತು ರೂಪಾಯಿಯನ್ನಾದರೂ ಖರ್ಚು ಮಾಡಿದಾರ ಸನ್ಮಾನ್ಯ ಸಿ ಸಿ ಪಾಟೀಲ್ ಕೇಳಿದರು. ಬಹುತೇಕ ಸನ್ಮಾನ್ಯ ಸಿ ಸಿ ಪಾಟೀಲ್ರು ಯಾವಾಗ ಈ ಸಮಾಜದವರು ಅಂತ ಬೆಳಕಿಗೆ ಬಂದಿದ್ದು ಅವ್ರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ. ಈ ಸಮಾಜವನ್ನ ಈ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅಂದು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಿದ್ರು, ನಮ್ಮ ತಂದೆಯವರು ಹುನಗುಂದ ಮತಕ್ಷೇತ್ರದ ಶಾಸಕರಾಗಿದ್ದರು. ಇಡೀ ರಾಜ್ಯಾದ್ಯಂತ ಒಂದು ಚಿಂತನೆ ನಡೀತಾ ಈ ಲಿಂಗಾಯತ ಪಂಚಮಸಾಲಿ ಸಮಾಜ ಇವತ್ತು ಒಗ್ಗಟ್ಟಾಗಬೇಕು, ಸಂಘಟಿತರಾಗಬೇಕು, ಇವತ್ತು ಸಮಾಜಕ್ಕೆ ಕೃಷಿಯನ್ನೇ ಅವಲಂಬಿತ ಅಂತ ನಾವು ಲಿಂಗಾಯತ ಪಂಚಮಸಾಲಿ ಜನಾಂಗ ಅವರಿಗೆ ಮೀಸಲಾತಿಯನ್ನ ಕೊಡಿಸಿದ್ರೆ ರೈತರ ಮಕ್ಕಳಿಗೆ ಇವತ್ತು ನಮ್ಮ ಬಡ ಕುಟುಂಬಗಳಿಗೆ ಇವತ್ತೇನು ಉದ್ಯೋಗಕ್ಕಾಗಿ ಶಿಕ್ಷಣಕ್ಕಾಗಿ ಅಂದ್ರಿಂತ್ರ ತೊಂಬತ್ನಾಲ್ಕರಿಂತ್ರನೂ ಕೂಡ ನಮ್ಮ ಬೇಡಿಕೆ ಒಂದೇ ಇದೆ. ನಮಗೆ ರಾಜಕೀಯವಾಗಿ ನಮಗೆ ಮೀಸಲಾತಿ ಬೇಡ, ನಮಗೆ ಬೇಕಾಗಿರುವಂಥದ್ದು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಮತ್ತು ಉದ್ಯೋಗಕ್ಕಾಗಿ ಮೀಸಲಾತಿ ಬೇಕು ಅಂತ ಹೇಳಿ ಎಲ್ಲ ಎಲ್ಲ ಕಡೆಗೆ ಇಡೀ ರಾಜ್ಯದ ನಮ್ಮ ಪಂಚಮಸಾಲಿ ಮುಖಂಡರು ಎಲ್ಲ ಪಕ್ಷಾತೀತವಾಗಿ ಚಿಂತನೆಯನ್ನು ಮಾಡಿ ಅಂದು ನಮ್ಮ ತಂದೆಯವರ ಜೊತೆಗೆ ಹನುಮನಾಳ್ ಗುರುಗಳಿದ್ರು, ನಮ್ಮ ಲೋಕಸಭಾ ಸದಸ್ಯ ಅಂತ ಸಿದ್ದಾಳ್ ಅವರಿದ್ರು, ಪಿ ಸಿ ಸಿದ್ದನಗೌಡರು ಇದ್ರು, ಮತ್ತು ಅನೇಕ ಗಣ್ಯ ಮಾನ್ಯರು ಅಂದಿನ ಹಿಂದಿನ ಏನು ತೊಂಬತ್ನಾಲ್ಕರಲ್ಲಿ ಎಲ್ಲ ಪಕ್ಷದಲ್ಲಿ ಗುರುತಿಸ್ಕೊಂಡಂಥ ಮುಖಂಡರು ಒಂದು ಬೃಹತ್ ಸಭೆಯನ್ನು ಮಾಡ್ತಾರೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನಲ್ಲಿ. ಸುಮಾರು ಅಂದಿನ ಸುಮಾರು ಎರಡರಿಂದ ಮೂರು ಲಕ್ಷ ಜನ ಸೇರಿ ಅಂದಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರನ್ನು ಬರಮಾಡಿಕೊಂಡು ಅಲ್ಲಿ ಒಂದು ಸಂಘಟನೆಯ ಶಕ್ತಿಯನ್ನು ತೋರಿಸೋದ್ರ ಮುಖಾಂತರ ಅಲ್ಲಿ ಒಂದು ಮನವಿಯನ್ನು ಕೂಡ ಕೊಡ್ತಾರೆ. ಏನು ಲಿಂಗಾಯತ ಪಂಚಮಸಾಲಿ ಸಮುದಾಯ ಇವತ್ತು ಬಹಳ ಅತ್ಯಂತ ಹಿಂದುಳಿದಂಥ ಸಮಾಜ. ಇವತ್ತು ನಮ್ಮ ಸಮಾಜಕ್ಕೆ ಕೂಡ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ನ್ಯಾಯವನ್ನು ಒದಗಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಂದು ಯಲಬುರ್ಗದಲ್ಲಿ ಸುಮಾರು ಮೂರು ಲಕ್ಷ ಜನಸಂಖ್ಯೆ ಸೇರಿಕೊಂಡು ಒಂದು ಮನವಿಯನ್ನು ಕೊಡ್ತಾರೆ. ಏನು ಮೀಸಲಾತಿ ಪ್ರಾರಂಭ ಅಲ್ಲಿಂತ್ರನೇ ಬಂದಿದ್ದು ಹೊರಗಡೆ. ಇವನ್ ಸಿ ಸಿ ಪಾಟೀಲ್ ಕೂಡ, ಸಿ ಸಿ ಪಾಟೀಲ್ ಅನ್ನೋದೇ ಯಾರಿಗೂ ಗೊತ್ತಿದ್ದಿಲ್ಲ. ಇವ್ರು ಎರಡ್ ಸಾವಿರದ ನಾಲ್ಕರಿಂದ ಬೆಳಕಿಗೆ ಬಂದಂಥವ್ರು. ಅದಕ್ಕೆ ಅವರಿಗೆ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ, ಈ ಸಮಾಜದಲ್ಲಿ ತಾವು ಎಂದು ಗುರುತಿಸ್ಕೊಂಡಿದ್ರಿ? ತಾವು ಹೇಳಿದ್ರಿ ನಿನ್ನೆ ಒಂದು ಮಾತು, ನಾನು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಒಂದು ಪ್ರಭಾವಿ ಖಾತೆ, ಲೋಕೋಪಯೋಗಿ ಖಾತೆ, ದೊಡ್ಡಸ್ಕಿ ನೋಡ್ರಿ ಇವ್ರದ್ದು ಪ್ರಭಾವಿ ಖಾತೆ ಅಂತ ಸ್ವಯಂ ತಾನೇ ಹೇಳ್ಕೊತಾರೆ ಇವರು, ಸ್ವಯಂ ಘೋಷಿತ ನಾಯಕರು ಇವರೆಲ್ಲ ಅನ್ನೋದಕ್ಕೆ ಇದೆ ಸ್ವಯಂ ಘೋಷಣೆ ಮಾಡ್ಕೊಳ್ಳೋದು ಪ್ರಭಾವಿ ಖಾತೆ ಅಂತ. ಏನ್ ಖಾತೆ ನೋಡೇ ಇಲ್ಲ ನಾವು, ನಮ್ಮ ತಂದೆಯವರು ಮಂತ್ರಿ ಇದ್ದಿದ್ದಿಲ್ಲ. ಇವರು ಇವರು ಇನ್ನೂ ರಾಜಕೀಯ ಬರೋಕ್ಕಿಂತ ಪೂರ್ವದಲ್ಲೇ ನಮ್ಮ ತಂದೆಯವರು ಸಚಿವರು, ನಮ್ಮ ತಂದೆಯವರು ಮೂರು ಬಾರಿ ಶಾಸಕರು. ಬಹುತೇಕ ಸಿ ಸಿ ಪಾಟೀಲ್ ಮರ್ತಿದ್ದಂಗೆ ಕಾಣ್ತತಿ. ಬಹುತೇಕ ಆ ಜನಾಂಗ ಎತ್ಕೊಂಡ್ರಲ್ಲ ಇವ್ರಿಗೆ, ಸಂಘಟನೆ ಮಾಡಿದವರು ನಮ್ಮ ತಂದೆಯವರು. ಈ ಸಂಘಟನೆ ಅಂತಲೇ ಇವರೆಲ್ಲ ಶಾಸಕರಾಗ್ಯಾರ. ನಮ್ಮ ಜಿಲ್ಲೆಯಲ್ಲಿ ಆಗ್ಯಾರ ಒಂದಿಷ್ಟು ಮಂದಿ, ಮತ್ತು ಬೇರೆ ಕಡೆನೂ ಆಗ್ಯಾರ. ಆ ಸಮಾಜ ಸಂಘಟನೆ ಆದಾಗಲ್ಲ ಇವರೆಲ್ಲ ಆಗಿದ್ದು, ಮುಂದೆ ಬಂದಿದ್ದು, ನಾವು ಪಂಚಮಸಾಲರಿ ಅಂತ ತಿಳ್ಕೊಳಕತ್ತಿದ್ದು. ಅಲ್ಲಿವರೆಗೆ ಹೇಳ್ಕೊತಿದ್ದಿಲ್ಲ ಇವರು. ಪ್ರಭಾವಿ ಅಂತ ಭಾಷೆ ಮಾಡ್ತಾರೆ ಇವರು. ನಾನು ಒಂದು ಮಾತು ಹೇಳ್ತೀನಿ, ಕಾಶಪ್ಪನವ್ರದ್ದು ಹತ್ತು ರೂಪಾಯಿ ಕೊಡುಗೆ ಇಲ್ಲಲ್ಲಪ್ಪ, ಜನ ಹೇಳ್ತಾರೆ, ಹೇಳಿ ಅದನ್ನ. ನೀನು ಹೇಳೋದಕ್ಕೆ ನಾನು ಒಪ್ಪೋದಿಲ್ಲ, ನಾನು ನಿನ್ನ ನಿನ್ನ ಮಾತಿಗೆ ನಾನು ಒಪ್ಪೋದಿಲ್ಲ. ಆ ನಿನ್ನ ಕೊಡುಗೆ ಏನು? ಪ್ರಭಾವಿ ಸಚಿವ, ಲೋಕೋಪಯೋಗ ಸಚಿವ ಬೊಮ್ಮಾಯರ ಸರ್ಕಾರದಲ್ಲಿ. ಆಯ್ತಪ್ಪ, ಮಠದಾಗ ಟೇಬಲು ಕುರ್ಚಿ ಇಲ್ಲ, ಪಾಪ ಅಜ್ಜೋರಿಗೆ ಕಾರ್ ಇಲ್ಲ, ಅಜ್ಜೋರಿಗೆ ಊಟಕ್ಕಿಲ್ಲ, ಅಷ್ಟು ಕಾಳಜಿ ಉಳ್ಳವರು ಗುರುಗಳ ಮೇಲೆ ಮಠ ಕಟ್ಟಿಬಿಡ್ಬೇಕಾಗಿತ್ತು. ಗುರುಗಳಿಗೆ ಒಳ್ಳೆ ಮಠ ಕಟ್ಟು ಒಂದು ಎ ಸಿ ರೂಮ್ ಮಾಡಿ ಅವ್ರಿಗೆ ಐಷಾರಾಮ್ ಜೀವನ ಸಾಗಿಸೋದಕ್ಕೆ ತಾವು ಅನುಕೂಲ ಮಾಡಬಹುದಾಗಿತ್ತಲ್ಲ. ಐದು ವರ್ಷಗಳ ಕಾಲ ಪ್ರಭಾವಿ ಪಿ ಡಬ್ಲ್ಯೂ ಡಿ ಸಚಿವರು ಕಾಶಪ್ಪನವ್ರ ಬಗ್ಗೆ ಸರಳವಾಗಿ ಹೇಳ್ತಾರೆ, ಹತ್ತು ರೂಪಾಯಿ ಖರ್ಚು ಮಾಡಿಲ್ಲ, ಬಾರ್ಕಲ್ ಹಾಕೊಂಡ ಮುಕ್ಕೊಂಡೆ ಅಂತ ನಾನು. ಹೌದು, ಹಾಕೊಂಡ ಮುಕ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನ್ ಹೇಳಿದೆ, ತುಮಕೂರಲ್ಲಿ ಡಿ ಎನ್ ಎ ಟೆಸ್ಟ್ ಮಾಡಬೇಕು, ಅವರು ಮೂತ್ರವನ್ನ ಪರೀಕ್ಷೆ ಮಾಡ್ರಿ, ಏನ್ ಮಾಡ್ತಾರೆ ದಿವಸ ರಾತ್ರಿ ಅಂತೇಳಿ. ನನ್ನಲ್ಲ, ಗುರುಗಳನ್ನ, ಇಬ್ರು ಗುರುಗಳು ಮೂತ್ರ ಟೆಸ್ಟ್ ಮಾಡ್ಬೇಕಂತ, ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಂತ ಅಂತ ಹೇಳಿದಂತ ಮನುಷ್ಯ ಇದೇ ಗುರುಗಳ ವಿರುದ್ಧ, ಇದೇ ಬಸವ ಜಯ ಮೃತ್ಯುಂಜಯ.
ಪೂಜ್ಯರ ವಿರುದ್ಧ ಹೇಳಿದಂಥವ್ರು ಮನುಷ್ಯ ಇವತ್ತು ಬಹಳ ಪ್ರೀತಿ ಬಂದ್ಬಿಟ್ಟತಿ. ಯಾಕಂದ್ರೆ ಯಾಕೆ ಪ್ರೀತಿ ಬಂದೈತೆ ಅನ್ನೋದು ಹೇಳ್ತೀನಿ. ಇವರೆಲ್ಲರೂ ಸೇರ್ಕೊಂಡು ಅವ್ರನ್ನ ಭಾರತೀಯ ಜನತಾ ಪಕ್ಷದ ಪೂಜ್ಯರನ್ನಾಗಿ ಮಾಡ್ಕೊಂಡಿದ್ದು ಇದು ಆಗಿರುವಂಥದ್ದು. ಪಕ್ಷಾತೀತ ಸ್ವಾಮಿಗಳಾಗಿದ್ರು, ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸುವಂಥದ್ದು, ಎಲ್ಲ ಧರ್ಮಗಳಿಗೆ ಗೌರವಿಸುವಂಥದ್ದಕ್ಕೆ ನಾವು ಕೂಡ ಪ್ರೀತಿ ಮಾಡಿದ್ವಿ ಅವರಿಗೆ. ಮಾಡಿಲ್ಲ ಅಂತ ಹೇಳೋದಿಲ್ಲ. ನಾವೇ ಪೀಠಕ್ಕೆ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ತಂದೆಯವರ ಕನಸಿತ್ತು, ಇಲ್ಲಿ ಕೂತಂತ ಹಿರಿಯರ ಕನಸಿತ್ತು. ಇವರೆಲ್ಲರ ಒಂದು ನೇತೃತ್ವದಲ್ಲಿ ಸಭೆ ನಡೆದಾಗ ನಾವೆಲ್ಲರೂ ನಿರ್ಧಾರ ಮಾಡಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯವರಾಗಿರ್ಬೋದು, ಬಿಜಾಪುರ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆಯವರು ಎಲ್ಲರೂ ಕೂಡ ಇಲ್ಲ ಕೂಡಲ ಸಂಗಮದಲ್ಲಿ ಏನು ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಐಕ್ಯ ಭೂಮಿ, ಅಂತ ತಪೋಭೂಮಿಯಲ್ಲಿ ನಮ್ಮ ಪೀಠ ಆದ್ರೆ ಒಂದು ಗೌರವ ಇರುತ್ತೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಸುಮಾರು ಒಂದೂರ ನಲವತ್ತು ಕ್ಷೇತ್ರಗಳಲ್ಲಿ ಏನು ನಿರ್ಣಾಯಕದ ಹಂತದಲ್ಲಿ ಇರುವಂತಹ ಪಂಚಮಸಾಲಿಗಳು, ಅದಕ್ಕೆ ಇಲ್ಲಿ ಪೀಠ ಇದ್ರೆ ಸರಿಯಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವತ್ತು ನಮ್ಮ ತಂದೆಯವರು ಒಂದು ಸಂಕಲ್ಪ ಮಾಡಿದ್ರು. ಅದೇ ಸಂಕಲ್ಪವನ್ನು ಅವ್ರು ಇರದೇ ಇದ್ರು ಕೂಡ ಮಾಡಬೇಕು ಅಂತ ಹಠ ಹಿಡಿದು ನಾನು ಎರಡ್ ಸಾವಿರದ ಎಂಟರಲ್ಲಿ ಇದೇ ನಮ್ಮ ಅಂಬರೀಶ್ ನಾಗೂರ್ ಇದ್ದಾರೆ, ಇದೇ ನಮ್ಮ ಗಂಗಣ್ಣ ಬಾಗೇವಾಡಿ ಅವರು ಇದ್ದಾರೆ, ಇದೇ ಜಿ ಜಿ ಪಾಟೀಲ್ ಸಾಹೇಬ್ರು ಇದ್ದಾರೆ, ಶೇಖರಪ್ಪ ಬಾದೋಡಿಗರು ಇದ್ದಾರೆ, ಸಮತರ್ ಅವರು ಇದ್ದಾರೆ, ನಮ್ಮ ಮಾಂತೇಶ್ ಅವರು ಇದ್ದಾರೆ, ಶಿವಾನಂದ ಕಂಟಿ ಅವರು ಇದ್ದಾರೆ, ಎಲ್ಲರೂ ಸಾಕ್ಷಿ. ನಾವೆಲ್ಲ ಕೂಡ ನಿರ್ಧಾರ ಒಮ್ಮತದ ನಿರ್ಧಾರ ತಗೊಂಡು ಅವತ್ತು ಇವ್ರು ಯಾರು ಇಲ್ಲ, mister C C Patil, mister Yatnal ಯಾರು ಇಲ್ಲ. ಇವರು ಇವ್ರ ಸಂಘಟನೆಗೂ ಎಂದೂ ಗುರುತಿಸ್ಕೊಂಡಿಲ್ಲ, ಎಂದೂ ಸಮಾಜ ಸಂಬಂಧ ಒಂದ್ ರೂಪಾಯಿ ಖರ್ಚು ಮಾಡಿದ್ ಬಿಡ್ರಿ, ಸಮಾಜ ಸಂಬಂಧ ಧ್ವನಿ ಎತ್ತಿದವರಲ್ಲ ಇವರು. ಸಮಾಜ ಸಂಘಟನೆ ಆಗಿ ಯಾವಾಗ ಸಮಾಜ ಬೆಳಕಿಗೆ ಬಂತು, ಬಂದ ಮೇಲೆ ಇವರು ಹೊರಗೆ ಬಂದ್ರು ರಾಜಕಾರಣಕ್ಕೆ. ಇವ್ರು ಎರಡ್ ಸಾವಿರದ ನಾಲ್ಕರ ಮಟ್ಟ ಏನಿದ್ರು ಅನ್ನೋದನ್ನ ನಾನು ಕೇಳಕ್ ಇಷ್ಟಪಡ್ತೀನಿ ಮೊದ್ಲು. ಇವರು ಆಮೇಲೆ ಸಮಾಜಕ್ಕೆ ಏನ್ ಕೊಡುಗೆ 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 ಅಂತ ಮಾತಾಡ್ತಾರೆ ಇವರು. ಏನೇನ್ ಕೊಡುಗೆ ಕೊಟ್ಟಿಲ್ಲ ನನಗೆ ಗೊತ್ತಿಲ್ಲ. ಆ ಇದೇ ಹೋರಾಟ ನಡೆದಂತ ಸಂದರ್ಭದಲ್ಲಿ ನಾವು ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ಬೇಕಂದಾಗ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳ ಫೋನ್ ಬರ್ತದ ಬೆಳಿಗ್ಗೆ ಏಳುವರೆಗೆ, ನಮ್ಮದು ನಾಳೆ ಅಂದ್ರೆ ಬೆಳಿಗ್ಗೆ ಹೋರಾಟ ಸಭೆಯನ್ನ ಪ್ರಾರಂಭ ಮಾಡಕ್ಕೆ ನಾವು ಕರೆದಿ ಕರೆ ಕೊಟ್ಟಿದ್ವಿ ಇಡೀ ರಾಜ್ಯದ ಜನರಿಗೆ. ನಮ್ಮ ಪೂಜ್ಯರಿಗೆ ಒಂದು ಫೋನ್ ಬರ್ತದೆ, ಬಸವಜಯ ಮೃತ್ಯುಂಜಯ ಸ್ವಾಮಿಗಳಿಗೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು, ಒಬ್ಬ ಪ್ರಭಾವಿ ಸಚಿವರು ಫೋನ್ ಹಚ್ಚಿಸ್ತಾರ, ಫೋನ್ ಹಚ್ಚಿ ಕೊಡ್ತಾರ, ನೀವು ಈ ಹೋರಾಟವನ್ನ ಕೈ ಬಿಡಬೇಕು, ನಾಳೆ ಮಾಡುವಂತ ಸಭೆ ನಿಲ್ಲಿಸಬೇಕು. ಅವಾಗ ನಮ್ಮ ಪೂಜ್ಯರು ಇವರು ಮಕ್ಕಳನ್ನ ಬಿಟ್ಟಿದ್ರು. ತಾವು ಬಂದಿದ್ರಿ ಅವತ್ತು, ಬಹುತೇಕ ಈ ಬಾಗಲಕೋಟೆ ಮಾಧ್ಯಮದವ್ರು ಎಲ್ಲರೂ ಬಂದಿದ್ರಿ, ಸಾಕ್ಷಿಯಾಗಿದ್ರಿ. ನಾನು ಕೂಡ ಬಂದೆ. ಯಾಕ್ರಿ ಬುದ್ಧಿ ಈ ನಿರ್ಧಾರ ಅನ್ಕೊಳ್ಳಿ ಮುಖ್ಯಮಂತ್ರಿಗಳು ಫೋನ್ ಮಾಡ್ಬಿಟ್ರ. ನಾನು ಮುಖ್ಯಮಂತ್ರಿ ಮಾಡಿದ್ರೆ ಏನ್ ಮೀಸಲಾತಿ ಕೊಡ್ತಾರಂತ ಘೋಷಣೆ ಮಾಡಿದ್ರಲ್ಲಪ್ಪ. ಬೆಳಗಾವದಲ್ಲಿ ಇವರು ಪ್ರಥಮವಾಗಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಆರು ತಿಂಗಳಲ್ಲಿ ನಾನು ಮೀಸಲಾತಿಯನ್ನು ಕೊಡ್ತೀನಿ ಅಂತೇಳಿ ಪ್ರಮಾಣ ಮಾಡಿದಂತ ಮುಖ್ಯಮಂತ್ರಿಗಳು ಅವತ್ತು ಫೋನ್ ಮಾಡ್ತಾರೆ, ಈ ಹೋರಾಟ ಮಾಡಬಾರ್ರಿ ಅಂತ ಹೇಳ್ತಾರೆ. ಅವ್ರು ನಮ್ಮವರೇ, ನಮ್ಮ ಮಂತ್ರಿಗಳೇ. ಮಂತ್ರಿ ಆದ ತಕ್ಷಣ ಅವ್ರು ಫೋನ್ ಮಾಡಿಸ್ತಾರೆ. ಇದು ಆಗಿದ್ದು. ಪೂಜ್ಯರು ಮಕ್ಕೊಂಡ್ರು. ನಾನು ಹೋದೆ, ಯಾವ ಬಸವನಗುಡಿ ಯತ್ನಾಳ್ ಇದ್ದಿಲ್ಲ, ಏನೂ ಇಲ್ಲ, ಉದ್ಘಾಟನೆ ಬಂದ ಮನುಷ್ಯ ಅಷ್ಟೇ. ಆ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಬಂದ.
ಪೂರ್ವ ತಯಾರಿ ನಾಲ್ಕು ತಿಂಗಳಾಗಿದೆ.
ಪೂರ್ವ ತಯಾರಿ ನಾಲ್ಕು ತಿಂಗಳಿಂದ ಮಾಡಿದ್ವಿ ನಾವನ್ನ. ಮೂವತ್ತೊಂಬತ್ತು ದಿವಸಗಳ ಕಾಲ ಏಳ್ನೂರ ಹನ್ನೆರಡು ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ಸ್ಕಿಪ್ ಮಾಡ್ಲಾರ್ದೆ ನಡೆದಂತವ್ನು ನಾನು. ನನಗೆ ಆರೋಪ ಮಾಡಿದ್ರು ಇವರು, ಡಿ ಎನ್ ಎ ಟೆಸ್ಟ್ ಮಾಡ್ರಿ, ಇವ್ರು ರಾತ್ರಿ ಡ್ಯಾನ್ಸ್ ಮಾಡ್ತಾರ, ಕುಡಿತಾರ ಅಂತ ಹೇಳಿ ಆರೋಪ ಮಾಡಿದ ಸಿ ಸಿ ಪಾಟೀಲ್ ಪುಣ್ಯಾತ್ಮ ಸಮಾಜದವ್ರ ಮೇಲೆ. ಇವ್ರಿಗೆ ಹೊಟ್ಟೆ ಕಿಚ್ಚಿತ್ತಲ್ಲ, ನಾವು ಪಾದಯಾತ್ರೆ ಚಾಲೂ ಮಾಡಿದ್ವಿ. ಆಮೇಲೆ ಒಂದು ಒಂದು ಸಭೆ ಬರುತ್ತೆ, ಆ ಮಾರನೇ ದಿವಸನೇ ಒಂದು ನಿಯೋಗ ಬರುತ್ತೆ ಸರ್ಕಾರದಿಂದ ಕೂಡಲ ಸಂಗಮಕ್ಕೆ. ಅದ್ರ ನೇತೃತ್ವ ಸಿ ಸಿ ಪಾಟೀಲ್ರು ಬಂದು ಒಳಗೆ ಬಂದು ಏನ್ ಹೇಳ್ತಾರ, ನಾವು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೀನಿ, ನೀವು ಸಮಾಜದವ್ರು ಮಾಡೋ ಕೆಲಸ ನೀವು ಮಾಡ್ರಿ, ನಾನು ಹೊರಗೆ ಬ್ಯಾಡ ಅಂತೀನಿ ಅಂತ ಅಂದ. ಇದು ನ್ಯಾಯ ನ್ಯಾಯ ಹೊರಗೆ ನಾ ಬ್ಯಾಡ ಅಂತ ಹೇಳ್ತೀನಿ, ಒಳಗೆ ನೀವು ಮಾಡೋದು ಮಾಡ್ರಿ ಅಂತ. ಆ ಅಷ್ಟು ಅಂದ ಮನುಷ್ಯ ನಾವು ಬೆಂಗಳೂರು ಮುಟ್ಟೋವರೆಗೆ ಒಂದ್ ಸಾರಿ ಯಾರು ಬರ್ಬೇಕಲ್ಲ ಯಾವ್ದಾರ ವೇದಿಕೆ ಒಳಗೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾರ, ನೀವು ಹರಿಹರ ಪೀಠದವ್ರನ್ನ ಯಾವುದೇ ಕಾರಣಕ್ಕೆ ಹೋರಾಟಕ್ಕೆ ಕರೆಯಂಗಿಲ್ಲ. ನನಗೆ ಫೋನ್ ಕರೆ, ಮಿಸ್ಟರ್ ಸಿ ಸಿ ಪಾಟೀಲ್, ನಾನು ಯಾವುದೂ ಮರ್ತಿಲ್ಲ, ದಾಖಲೆಗಳನ್ನ ಇಟ್ಕೊಂಡು ಕೂತೀನಿ, ಸುಮ್ಮನೆ ಬಾಯಿಗೆ ಬಂದತ್ತಂತ ಹೇಳಿ ಬಾರ್ಕೋಲ್ ಹಾಕೊಂಡು ತೆಗೆದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದಿದ್ದು ಬಾರ್ಕೋಲ ಹೋಗ್ಬಿಡುತ್ತಂತ. ನಾನು ಬಾರ್ಕೋಲ ಇನ್ನೂ ತೆಗೆದಿಟ್ಟಿನಿ, ನಾಲ್ಕದ ಒಂದಲ್ಲ, ನಿಮ್ಮಂತವ್ರಿಗೆ ಇಟ್ಟಿನಿ ಅವನ್ನ ಬಾರ್ಕೋಲ್. ಸಂದರ್ಭ ಬಂದ್ರೆ ನಿಮಗ ಬರ್ಬೇಕಾಗತ್ತದ, ಯಾಕಂದ್ರೆ ಒಬ್ಬಗೆ ಇತ್ತದ. ತುಮಕೂರಿನಾಗ ಏನಾಗಿತ್ತು ಅಂತ ಮರ್ತೀರೇನ? ಬಾರ್ಕೋಲ್ ತೆಗೆದಿದ್ನಲ್ಲ ಅವತ್ತು ನಾನು. ಯಾರ ವಿರುದ್ಧ ತೆಗೆದೆ? ನಿಮ್ ನಮ್ಮವ್ರ ವಿರುದ್ಧ ತೆಗೆದಿದ್ದೆ ನಾನು. ಹೋರಾಟ ನಿಲ್ಸಕ್ ಬಂದಿದ್ರು ತುಮಕೂರಕ್ಕೆ, ಇವರ ಕಾಂಪ್ರಮೈಸಿಗೆ ಬಂದಿದ್ರು. ಕಾಂಪ್ರಮೈಸ್ ನಾ ಇಬ್ರು ಸಚಿವರು ಬಂದಿದ್ರು, ಅದ್ರಾಗ ಒಬ್ಬ ಶಾಸಕ ಇದ್ದ ಧಾರವಾಡದ, ಅವನು. ಇವ್ರು ಯಾರು ಸಣ್ಣಕ್ಕೆ ಬಂದಿಲ್ಲ ಅವ್ರಲ್ಲ, ನಮ್ಮನ್ನು ಹೋರಾಟ ನಿಲ್ಸಕ್ ಬಂದ್ರು. ಅವತ್ತು ಬಾರ್ಕೋಲ್ ತೆಗೆದೆ ನಾನು ನಿಜವಾಗ್ಲು, ಅವತ್ತು ಬಾರ್ಕೋಲ್ ತೆಗೆದೀನಿ. ಇಬ್ರು ಪ್ರಭಾವಿ ರಾಜ್ಯದ ಸಚಿವರ ವಿರುದ್ಧ ಬಾರ್ಕೋಲ್ ತೆಗೆದೀನಿ ನಾನು. ಸಮಾಜಕ್ಕೆ ನೀವು ಅನ್ಯಾಯ ಮಾಡಕ್ ಬಂದ್ರೆ ನಾನು ಕೇಳಂಗಿಲ್ಲ ಅಂತ ಹೇಳಿದ್ದೀನಿ. ಇವತ್ತು ಅದೇ ಸ್ಟ್ಯಾಂಡ್ ಇದೆ. ನಾನು ಮೀಸಲಾತಿ ಹೋರಾಟ ಬಿಟ್ಟು ಸರಿಯಾದ ಮಗ ಅಲ್ಲ. ನಾನು ಸರ್ಕಾರದಲ್ಲಿ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳಿಗೆ ನಾವು ಯಾವ ರೀತಿ ಮನವಿ ಮಾಡ್ಕೋಬೇಕು ಕೊಡ್ರಪ್ಪ, ಇವತ್ತು ನನಗೆ ಸರ್ಟಿಫಿಕೇಟ್ ಕೊಟ್ಬಿಡ್ರಿ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವರು ಟು ಬಿ ಮೀಸಲಾತಿ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿ ರಾಜ್ಯದಲ್ಲಿ ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ, ಎರಡು ಪರ್ಸೆಂಟ್ ಪಂಚಮಸಾಲರಿಗೆ ಕೊಟ್ಟು ಕೇವಲ ನಲವತ್ಮೂರು ಒಳಪಂಗಡಗಳು, ಲಿಂಗಾಯತ ಒಳಪಂಗಡಗಳು ತ್ರೀ ಬಿದಲ್ಲಿ ಇದ್ದ ಇದ್ವಿ. ಅದನ್ನ ತೆಗೆದಾಗಿ ಐವತ್ತಾರು ಜನನ ಸೇರಿಸಿ ಕೊನೆಗೆ ಒಂದು ಶಬ್ದ ಬರೀತಾರೆ, ಏನಂತ ಆರ್ಡರ್ ಅಲ್ಲಿ ಟು ಡಿ ಟು ಸಿ ಅಲ್ಲಿ ಅನಾಥ ಜಾತಿಗಳಿಗೆ ಕೂಡ ಇದರಲ್ಲಿ ಮೀಸಲಾತಿ ಅವಕಾಶ ಐತಂತ. ಅನಾಥ ಜಾತಿಗಳು, ಅನಾಥ ಜಾತಿಗಳು ಆರ್ಡರ್ ಕಾಪಿ ಕೊಡ್ತೀನಿ ನಿಮ್ಗೆ ಶಬ್ದ. ಅದೇನಾಗುತ್ತೆ, ಅಲ್ಪಸಂಖ್ಯಾತರು ಹೋಗಿ ಫೋ ಟು ಬಿ ಮೀಸಲಾತಿ ತೆಗೆದ ತಕ್ಷಣ ಅವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಡೆಯಾಜ್ಞೆ ತಗೋ ತಗೊಂತಾರ. ನಮಗೆ ಮೀಸಲಾತಿ ನೀವು ಕಡಿಮೆ ಮಾಡಿದ್ರಿ, ಯಾವ ಕಾರಣಕ್ಕೆ ಕಡಿಮೆ ಮಾಡಿದ್ರಿ ಅಂದಾಗ ಸರ್ವೋಚ್ಚ ನ್ಯಾಯಾಲಯ ತಡೆಯಾಜ್ಞೆ ಕೊಡುತ್ತೆ. ಅವಾಗ ತಡೆಯಾಜ್ಞೆ ಕೊಟ್ಟು ಸರ್ಕಾರಕ್ಕೆ ಉತ್ತರ ಕೊಡ್ರಿ ಅಂತ ಕೇಳಿದಾಗ ಸರ್ಕಾರದ ಸಾಲಿಕೇಟರ್ ಜನರಲ್ ಚಾಲೆಂಜ್ ಮಾಡ್ತೀನಿ ಇವರು ಸಿ ಸಿ ಪಾಟೀಲ್ಗ, ಬೊಮ್ಮಾಯಿಗೆ, ಯಾರು ಇವರು ಯತ್ನಾಳಗ. ಸಾಲಿಕೇಟರ್ ಜನರಲ್ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾರ ಏನು ಬೇರೆ ವೈಯಕ್ತಿಕವಾಗಿ ಕೆಲಸ ಮಾಡ್ತಾರೆ? ಸಾಲಿಕೇಟರ್ ಜನರಲ್ ಹಿಂಬರ ಬರೆದು ಕೊಟ್ಟು ಬರ್ತಾರೆ ಸುಪ್ರೀಂ ಕೋರ್ಟಲ್ಲಿ. ಏನಂತ, ನಾವು ಟು ಬಿ ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ ನಮ್ಮ ರಾಜ್ಯ ಸರ್ಕಾರ. ಅವ್ರಿಗೆ ಕೊಟ್ಟಂತ ಮೀಸಲಾತಿ ಟು ಬಿಯನ್ನ ಯಥಾಸ್ಥಿತಿವಾಗಿ ಕಾಪಾಡ್ಕೋತೀವಿ ಅಂತ ಹಿಂಬರ ಕೊಟ್ಟು ಬಂದ. ಕಾನೂನು ಅರಿವು ಐತೆ ನಿಮಗ? ಮಧ್ಯಂತರ ವರದಿ ಮೇಲೆ ಯಾರಾದ್ರೂ ಮೀಸಲಾತಿ ಕೊಡೋದಕ್ಕೆ ಸಾಧ್ಯನಾ? ನಾನು ನಿಮಗೆ ಇವತ್ತು ಚಾಲೆಂಜ್ ಮಾಡ್ತೀನಿ. ಯಾರು ನ್ಯಾಯವಾದಿಗಳು ಕರ್ಕೊಂಡ್ ಬರ್ತೀರಿ, ಕರ್ಕೊಂಡ್ ಬರ್ರಿ ನನ್ನ ಹತ್ರ. ಮಧ್ಯಂತರ ವರದಿ ಮೇಲೆ ಮೀಸಲಾತಿಯನ್ನು ಕೊಡ ಕೊಡೋದಾದ್ರೆ ಇವತ್ತೇ ನಮ್ಮ ಮುಖ್ಯಮಂತ್ರಿಗಳ ಕಡೆ ಕೊಡಿಸ್ತೀವಿ. ಕಾನೂನು ತೊಂಬರ್ರಿ. ಒಬ್ಬ ಹೇಳ್ತಾನೆ ಮುಖ್ಯಮಂತ್ರಿಗಳ ಪರಮಾಧಿಕಾರ ಉಪಯೋಗ ಮಾಡ್ಬೇಕಂತ. ಎಲ್ಲಿ ಪರಮಾಧಿಕಾರ ಮುಖ್ಯಮಂತ್ರಿಗಳಿಗೆ? ಒಂದು ಆಯೋಗ ಅಂತ ಐತಿ, ಆಯೋಗ ವರದಿ ತಗೋಬೇಕು. ಸರ್ಕಾರ ಪೂರ್ಣ ಪ್ರಮಾಣದ ವರದಿ ತಗೊಂಡ ಮೇಲೆ ಸರ್ಕಾರದ ಏನು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನ ನಿರ್ಧಾರ ಮಾಡ್ಬೇಕಾಗತ್ತೆ. ಅದು ಪೂರ್ಣ ಪ್ರಮಾಣ ವರದಿ, ವರದಿಯಲ್ಲಿ ನಮ್ಮ ಪರವಾಗಿ ಶಿಫಾರಸ್ಸಾಗಿರ್ಬೇಕು. ಅಂದಾಗ ಮಾತ್ರ ಮೀಸಲಾತಿ ಕೊಡೋದಕ್ಕೆ ಸಾಧ್ಯ. ಇವ್ರ ವರದಿ ನೋಡ್ರಿ, ತೆಗೆದು ನೋಡ್ರಿ ಸನ್ಮಾನ್ಯ ಸಿ ಸಿ ಪಾಟೀಲ್ರ, ನಿಮ್ಮ ಸರ್ಕಾರ ನಿಮ್ಮ ಅಧ್ಯಕ್ಷರ ಇದ್ರಲ್ಲ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ರಲ್ಲ, ಅದನ್ನು ತೆಗೆದು ನೋಡ್ರಿ ದಯವಿಟ್ಟು. ಇಷ್ಟೇ ಸ್ವಾಮಿಗಳ ಆದಿಯಾಗಿ ಇದು ಸ್ವಯಂ ಘೋಷಿತ ಇವರೇ ಗುರುಗಳಂತೆ. ಜನ ಹೇಳೋದು ಗುರುಗಳಲ್ಲ, ಸ್ವಯಂ ಘೋಷಿತ ಈ ಪಂಚಮಸಾಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ನಾನೇ ಗುರು, ಅವರೇ ನಾಯಕರು. ಅಬ್ಬಾ ಅಬ್ಬಾ, ಯಾರು ಹೇಳಿದ್ರಪ್ಪ ಇವ್ರ ನಾಯಕರು ಇವ್ರ ಗುರುಗಳು ಅಂತ ಒಪ್ಪದವ್ರು ಯಾರು? ಜನಾಂಗ ಒಪ್ಪಕ್ರಿ, ಸಮುದಾಯ ಒಪ್ಪಕ್ರಿ. ನೀವು ಸ್ವಯಂ ಘೋಷಿತ ಮಾಡಿದ್ರಲ್ಲ, ಸ್ವಯಂ ಘೋಷಿತ ನಾಯಕರಲ್ಲ. ಅದಕ್ಕ ಇನ್ನೂ ಪೂರ್ಣ ಪ್ರಮಾಣದ ವರದಿ ತಗೋಬೇಕು. ಇನ್ನೂ ಹನ್ನೆರಡು ಜಿಲ್ಲೆ ಸರ್ವೆ ಆಗ್ಬೇಕು. ಸತ್ಯ ಸತ್ಯತೆ ಹೇಳ್ತಾ ಇದ್ದೀನಿ. ಆ ತಡೆಯಾಜ್ಞೆಯನ್ನು ತೆಗಿಬೇಕು. ಅವಾಗ ಸರ್ಕಾರದ ಪಾತ್ರ, ಹಿಂದುಳಿದ ವರ್ಗದ ಆಯೋಗದ ಪಾತ್ರ ಬರುತ್ತೆ. ಇವ್ರು ಅದನ್ನೆಲ್ಲ ಮುಚ್ಚಿಡ್ತಾರ. ಹೊಡಿಸ್ಬಿಟ್ರು ಕಲ್ತುರುವರು ಯಾರಪ್ಪ ಪುಡಾರಿಗಳು? ಮಿಸ್ಟರ್ ಬಸವನಗೌಡ ಪಾಟೀಲ್ ಯತ್ನಾಳ್, ನೀನೇ ಪುಡಾರಿಗಳ ಅವರು, ಆರ್ ಎಸ್ ಎಸ್ ಪುಡಾರಿಗಳು. ನಾನು ಸದನದಾಗ ಹೇಳಿ ನೀ ಮಾತು, ಬಾಯಿ ಮುಚ್ಚಿದ್ವಲ್ಲ. ಆರ್ ಎಸ್ ಎಸ್ ಪುಡಾರಿಗಳನ್ನ ಕರ್ಕೊಂಡ್ಬಂದು ತಾವೇ ಚಪ್ಪಲ್ ಚುಳ್ಕೊಂಡ್ರ. ನನ್ನ ಹತ್ರ ವಿಡಿಯೋದ ಪ್ರೂಫ್ ತೋರಿಸ್ತೀನಿ ಬೇಕಾದ್ರೆ ನನ್ನ ಕಡೆ ಮೊಬೈಲ್ ಒಳಗೆ ಸಂದರ್ಭ ಬಂದ್ರೆ ಅದನ್ನು ಬಿಡುಗಡೆ ಮಾಡ್ತೀನಿ. ತಾವೇ ಕಲ್ ತುರ್ಕೊಂತಾರೆ ಹಿಂಗ, ಅದು ತಲೆಗೆ ಹೊಡಿದು ಪೊಲೀಸ್ ಹೊಡೆದ್ರು ಅನ್ನೋದು. ಹ್ಮ್ ಚಪ್ಪಲ್ ತುರ್ಕೊಂಡ್ರ ತಾವ, ಆ ವಿಡಿಯೋ ಸಿಕ್ಕವ್ ನಮಗ, ಸುಳ್ಳಲ್ಲ. ಆಮೇಲೆ ಯಾರ್ರೀ ಪೊಲೀಸರು? ಪೊಲೀಸರ ಕರ್ತವ್ಯ ಏನು? ನಿಮ್ಮನ್ನು ಹೊಡ್ಯಾಕ್ ಬಂದ್ರೆ ಸುಮ್ ಬಿಡ್ಬೇಕಾ? ಬಿಡ್ತಾರ? ಆ ಇವ್ರು ಪುಡಾರಿಗಳನ್ನ ಬಿಟ್ಟು ಗಲಾಟೆ ಮಾಡಿಸಿ ಪಾಪ ನಮ್ಮ ಸಮಾಜದ ಅಮಾಯಕರನ್ನ ಹೊಡಿಸಿ, ಕಾಲು ಮುರಿದಂಗೆ ಹೊಡಿಸಿ ಎಷ್ಟೋ ಮಂದಿಗೆ ಉಣ್ಣಾಗ್ಯಾವು. ಇವತ್ತು ಅವ್ರು ನೋಡ್ಕೊಳ್ಳೋರು ಯಾರು? ಈ ಸ್ವಾಮೀಜಿ ನೋಡ್ಕೋತಾರ? ಯತ್ನಾಳ್ ನೋಡ್ಕೊಳೋಣ ಹೋಗಿ ಕೇಳ್ರಿ ಅವ್ರಿಗೆ. ಇದನ್ನ ಬಿಟ್ಬಿಟ್ರ, ಹೊಡಿಸ್ಕೊಂಡ್ರು ಹೊಡಿಸ್ಕೊಂಡು ಹೋತು. ಆರೋಪ ಕೊಡ್ಬೇಕಾಗಿತ್ತು ಸರ್ಕಾರದ ಮೇಲೆ, ಆರೋಪ ಕೊಡೋದು ಕಷ್ಟ ಅಂತ ಗಲಾಟೆ ಮಾಡಿಸಿದ್ದು. ಇದೇ ಸುವರ್ಣಸೌಧದ ಮುಂದ ಎರಡ್ ಸಾವಿರ ಇಪ್ಪತ್ತೆರಡರಾಗ ಆರು ಲಕ್ಷ ಜನ ಸೇರಿದ್ವಿ ನಾವು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ. ನಾವು ಮುತ್ತಿಗೆ ಹಾಕ್ಬೇಕಂದಾಗ ಬೊಮ್ಮಾಯಿ ಅವರು ಕರೆ ಕಳಿಸ್ತಾರ ನಮ್ಮನ್ನ. ಏಯ್ ಎಸ್ ಪಿ ಬರ್ತಾನೆ ನಮ್ ಕರೆಯಕ್ಕೆ ವೇದಿಕೆಗೆ. ನಾವು ಹೋರಾಟದ ಸಭೆಯಲ್ಲಿ ವೇದಿಕೆಗೆ ಬಂದ್ರು. ಬಸವನಗೌಡ ಪಾಟೀಲ್ ಅವರು ಹೇಳಿದ್ರು, ಏ ಇಲ್ರಿ ವಿಜಯಾನಂದ, ಮುಖ್ಯಮಂತ್ರಿ ಕರೆಯಕ್ಕೆ ಕಳಿಸಿ ಅಂದ್ರೆ ಹೋಗ್ಬೇಕಾಗತ್ತ, ಬರ್ರಿ ಅಂತೇಳಿ. ಇದೇ ಸಿ ಸಿ ಪಾಟೀಲ, ಇದೇ ಅರವಿಂದ್ ಬೆಲ್ಲದ, ಇವರ ನಮ್ಮನ್ನೆಲ್ಲರೂ ಕರ್ಕೊಂಡು ಹೋಗ್ತಾರ. ಮುಖ್ಯಮಂತ್ರಿಗಳ ಚೇಂಬರ್ಗೆ ಹೋಗ್ತೀವಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಒಳಗೆ ಕರ್ಕೊಂಡು ಹೋಗ್ತಾರ ನಮ್ಮನ್ನ ಐದೇ ಜನ. ಹೇಳ್ತಾರ ನಮಗ ಕರೆಸಿ, ವಿಜಯಾನಂದ ದಯವಿಟ್ಟು ನಾ ಸತ್ಯ ಮಾತಾಡ್ತೀನಿ, ನೆಂಬು, ನಿಮಗೆ ಮೀಸಲಾತಿ ಕೊಟ್ಟ ಕೊಡ್ತೀನಿ ಟೂ ಎ, ಆ ಒಂದು ತಿಂಗಳು ತಡ್ಕೊಂಡ್ಬಿಡ್ರಿ ಅಂತ. ಇಲ್ಲ ಇಲ್ಲ ಆಗುದಿಲ್ಲ, ಇವತ್ತೊಂದು ನಿರ್ಧಾರ ಆದ್ರೂ ನಾವು ಒಪ್ಕೋತೀವಿ, ಇಲ್ಲಾಂದ್ರೆ ನಮ್ದು ಮುತ್ತಿಗೆ ಹಾಕೋರು ನಾವು ಅಂದ್ವಿ ನಾವು. ಅವಾಗ ಇವ್ರು ಹೇಳಿದ ಮಾತೇನ್ರಿ, ತಾಯಿ ಮೇಲೆ ಪ್ರಮಾಣ, ನಾನು ಸಾಕ್ಷಿ ಇದೀನ್ರಿ ಮಿಸ್ಟರ್ ಸಿ ಸಿ ಪಾಟೀಲ್, ಸರ್ಕಾರದ ಕೊಂಡೆಗಿದ್ನಂತೆ, ಕೊಂಡಿ ಕೊಂಡೆ ಕೆಂಡೆ ಕೆಂಡ, ಆ ಏನ್ ಮಾತಾಡ್ತೀನಿ ನೀನು? ಬಾರ್ಕೋಲ್ ಎಲ್ಲಿ ಹೋತು? ಒಂದು ಬಾರ್ಕೋಲ್ ಇನ್ನೂ ಇಟ್ಟಿನಿ ಬಾ ನನ್ನ ಮನ್ಯಾಗ, ನಿಮ್ಗೆ ಇಟ್ಟಿನಿ ನನ್ನ ಕೊಡ್ತೀನಿ ಬೇಕಾರ. ಬಾರ್ಕೋಲ್ ತಗೊಂಡು ಬಕ್ಕೊಂಡಂತ ನಾನು. ಏ ಮಿಸ್ಟರ್, ನಿಮಗೆ ತಾಕತ್ತಿಲ್ಲ ಆ ಪೀಠದ ಬಗ್ಗೆ ಗುರುಗಳ ಬಗ್ಗೆ ಇಷ್ಟು ಕಾಳಜಿ ಇದ್ದವರು ಮತ್ತೆ ಹೇಳ್ತಾರೆ ಇವರು ಪರ್ಯಾಯ ಪೀಠ ಮಾಡ್ತೀವಿ ಅಂತ. ಮತ್ತೆ ಇನ್ನೊಂದು ಬಂದಾರ ಈಗ ಹೊಸದು ಮಾಡ್ಕೋರಿ, ನಿಮ್ಗೆ ಯಾರು ಬೇಡ ಅಂದ್ರ. ನಮ್ಮದು ಒಂದು ಸಮಾಜದ ಟ್ರಸ್ಟ್ ಐತಿ, ಒಂದು ಟ್ರಸ್ಟ್ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಆಗೈತಿ, ಅದಕ್ಕೆ ಗುರುಗಳು ಒಂದು ಸ್ಥಾನ ಕೊಟ್ಟಿವಿ. ಗುರುಗಳು ಹೇಗಿರ್ಬೇಕು ಅನ್ನೋದು ಅಲ್ಲಿ ಶಿಷ್ಟಾಚಾರವನ್ನು ಬರ್ದಿದ್ವಿ, ಬೈಲಾ ಬರ್ದಿದ್ವಿ. ಯಾರೇ ಆ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳೋಕೆ ಅಧಿಕಾರ ಐತೆ. ಅದನ್ನ ನಾವು ನೀನು ಹುಬ್ಳಿಯಲ್ಲಿ ನಮ್ಮ ಏನು ಅಧ್ಯಕ್ಷರಾದಿಯಾಗಿ ಪ್ರಭಣ್ಣ ಹುಂಚಿಕಟ್ಟಿಯವರು, ನಮ್ಮ ಸೂಟಿಯವರು, ಎಲ್ಲ ಸಮಾಜದ ಮುಖಂಡರು ಸೇರಿ ಅಲ್ಲಿ ನಿರಾಣಿಯವರು ಕೂಡ ಬಂದಿದ್ರು, ಎಲ್ಲರೂ ಕೂಡ ಚರ್ಚೆ ಮಾಡಿದೀವಿ. ಅದ್ರ ನಿರ್ಧಾರ ಮತ್ತೆ ಇಪ್ಪತ್ತೆರಡಕ್ಕೆ ನಾವು ಒಂದು ಮೀಟಿಂಗ್ ಅನ್ನು ಕರೆದಿದ್ದೀವಿ, ರಾಜ್ಯದಲ್ಲಿ ಹುಬ್ಳಿಯಲ್ಲೇ ಕರೆದಿದ್ದೀವಿ. ಇಪ್ಪತ್ತೆರಡಕ್ಕೆ ನಮ್ಮ ಪ್ರಮುಖರ ಮೀಟಿಂಗ್ ಆಗತ್ತೆ. ಎಲ್ಲ ಜನಪ್ರತಿನಿಧಿಗಳನ್ನ ಮತ್ತು ನಮ್ಮ ಧರ್ಮದರ್ಶಿಗಳನ್ನ ನಮ್ಮ ರಾಜ್ಯದ ಮೂಲೆ ಮೂಲೆ ಅಂತ ಎಲ್ಲ ಮುಖಂಡರನ್ನ ನಾವು ಕರೆದಿದ್ವಿ. ಸಭೆ ಆಗತ್ತೆ, ನಾವು ಚರ್ಚೆ ಮಾಡ್ತೀವಿ.
ಮುಂದಿನ ಸಭೆಯಲ್ಲಿ ಈಗ ನಿರಾಣಿ ಅವರು ಅವರೆಲ್ಲರೂ ಮತ್ತೆ ಸಭೆಯಲ್ಲಿ ಮತ್ತೆ ಭಾಗಿಯಾಗ್ತಾರೆ.
ಸಮಾಜದವ್ರಲ್ರಿ, ಪಂಚಮಸಾಲರಲ್ಲ, ನಿರಾಣಿಯವರು ಪಂಚಮಸಾಲರ, ಸಿ ಸಿ ಪಾಟೀಲರು ಪಂಚಮಸಾಲರ, ಇವರು ಪಂಚಮಸಾಲರಲ್ಲ. ಇದು ಗೊಡ್ಡೆಮ್ಮಿ ಹಂದಿ ಅಂತಾರಲ್ಲ ಮಂದಿಗೆ, ಅದು ಗೊಡ್ಡೆಮ್ಮಿನೂ ಪಂಚಮಸಾಲಿನ ಸಮಾಜ. ಆ ಕುಟುಂಬದಲ್ಲಿ ಜನಿಸಿ ಮೂವತ್ತೊಂಬತ್ತು ದಿವಸ ಪಾದಯಾತ್ರೆ ಮಾಡಿ ನಂದೇ ಸ್ವಂತ ಗಾಡಿಯನ್ನ, ಸ್ವಾಮಿಗಳಿಗೆ ಕಾರ್ ಇದ್ದಿದ್ದಿಲ್ಲ, ಅದನ್ನು ಹೇಳ್ಬಿಡ್ತೀನಿ, ಸ್ವಾಮಿಗಳಿಗೆ ಕಾರ್ ನಂದೇ ಕೊಟ್ಟಿನಿ, ನಂದೇ ಐದು ವಾಹನಗಳನ್ನ ಇಲ್ಲಿಂದ ಡೀಸೆಲ್ ಹಾಕೊಂಡು ಮೂವತ್ತೊಂಬತ್ತು ದಿವಸಗಳ ಸ್ವಾತಂತ್ರ್ಯ ಉದ್ಯ ಇದು ಏನು ಅರಮನೆ ಮೈದಾನ ಮುಟ್ಟುವವರೆಗೂ ನಂದೇ ಊಟ, ನಂದೇ ಗಾಡಿ, ನಂದೇ ಡಿಸೈನ್, ಗುರುಗಳಿಗೂ ಒಂದು ಗಾಡಿ ಇದನ್ನ ಕರ್ಕೊಂಡೋಗಿ ಮುಟ್ಸೀವಿ. ಅದಕ್ಕೆ ಯಾರು ರೊಕ್ಕ ಕೊಟ್ಟಿದ್ರೆ ಇವ್ರ ಮನೆ ದೇವ್ರು ಹಾನಿ ಮಾಡಿ ಬಂದ್ಬಿಡು ಅಂತ ಹೇಳ್ರಿ. ಇವ್ರೇನ್ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ನಾಯಕ, ಸಮಾಜದ ನಾಯಕ, ಅಗ್ರಗಣ್ಯ ನಾಯಕ ಅಂತ ಹೇಳ್ತಾರಲ್ಲ, ಒಂದ್ ರೂಪಾಯಿ ಕೊಟ್ರೆ ನೀವು ಮನೆ ದೇವ್ರು ಹಾನಿ ಮಾಡಂತ ಹೇಳಿ. ಮಾತಾ ಇವರು ಪಕ್ಷಾತೀತ ನಿಲುವಿನ ಮೇಲೆ, ಜಾತ್ಯತೀತ ನಿಲುವಿನ ಮೇಲೆ ಇದ್ರು ಸ್ವಾಮಿಗಳು. ಯಾವಾಗ ಇವರು ವಕ್ಫ್ ಬೋರ್ಡ್ ವಿರುದ್ಧ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಯತ್ನಾಳ್ ಜೊತೆಗೆ ಹೋಗಿ ಭಾಷಣ ಮಾಡಿದ್ರು, ಅವತ್ತೇ ನಾವು ತೆಗೆದಾಕಿದ್ವಿ ಮನಸ್ಸಿನಾಗಿದ್ದ. ಒಂದು ಪಕ್ಷದ ಅಡಿಯಲ್ಲಿ ಇನ್ನೂ ತನಕ ನಾವು ಯಾರಿಗೂ ಹೋಗಕ್ ಬಿಟ್ಟಿದ್ದಿಲ್ಲ ಗುರು ಧರ್ಮ ಗುರುಗಳನ್ನ.
ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡು ಒಂದು ಅಲ್ಪಸಂಖ್ಯಾತ ಸಮಾಜದ ಸಂಬಂಧಪಟ್ಟಂತ ವಿಷಯ, ವಕ್ಫ್ ವಿಷಯಕ್ಕೆ ಇವ್ರು ವಿರೋಧ ಮಾತಾಡಿದ್ರು. ಅಲ್ಲಿವರೆಗೆ ಇವ್ರು ನಿಲುವು ಕರೆಕ್ಟ್ ಇದ್ವು. ಯಾವತ್ತು ಇವ್ರು ದಾರಿ ತಪ್ಪಿದ್ರು, ಇವರು ಎಲ್ಲರೂ ಹೊರತುಪಡಿಸಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಮಾಡಿದ್ರು ಬೆಳಗಾಂದಲ್ಲಿ. ಅವತ್ತು ನಾವು ಹೊರಗಡೆ ಬಂದ್ವಿ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಹೊರಗಡೆ ಬಂದ್ವಿ, ನಾವು ಅವ್ರ ಜೊತೆಗಿಲ್ಲ. ಆ ಗುರುಗಳಂತೂ ಒಪ್ಪುವುದೇ ಇಲ್ಲ. ನಾನು ಮುಗಿದು ಹೋದ್ ಶಾಂತಿ ಅದು. ಅವ್ರು ಇನ್ನೂ ಬಹಳ ಅದಾವು. ಸಮಯ ಸಂದರ್ಭ ಬಂದಾಗ ಅವ್ನು ಒಂದೊಂದೊಂದಾಗಿ ಬರ್ತಾವ. ಯಾರ್ಯಾರು ಎಷ್ಟೆಷ್ಟು ಮನಿ ಎಲ್ಲೆಲ್ಲಿ ಮಾಡ್ಯಾರ, ಇವ್ರ ಮನಿಗಳು ಎಲ್ಲೆಲ್ಲಿ ಅದಾವ ಅಂತನೂ ಹೇಳ್ತೀನಿ ನಾನು. ಇವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಇವ್ರ ಮನಿಗಳು ಎಲ್ಲೆಲ್ಲಿ ಅದಾವ ಹೇಳ್ತೀನಿ. ಗುರುಗಳು ಆದಿಯಾಗಿ ಎಲ್ಲರ ಮನಿ ಎಲ್ಲಿ ಅದಾವು, ಇವ್ರು ಏನೇನ್ ಮಾಡ್ಯಾರ ದೊಡ್ಡವ್ರು ಸುಮ್ಮನೆ ಸಮಾಜದವರು ಸಮಾಜದವರು. ಈಗ ನಾಲ್ಕು ದಿವಸ ಅಧಿಕಾರಕ್ಕೆ ಬಂದು ದಿಮಾಕ್ ಮಾಡ್ತಾರೆ ಇವ್ರು. ಐವತ್ತು ವರ್ಷ ಆತ್ರಿ ಅಧಿಕಾರ, ಏನೇ ಕೇಳಿಲ್ಲ ಅಂತ ಹೇಳ್ಬಿಟ್ರು ಪುಣ್ಯಾತ್ಮ. ಗೊತ್ತ ತಮ್ಗದು? ಇವ್ರ ಸ್ಟ್ಯಾಂಡ್ ಏನು? ಟೂ ಎ ಕೇಳೇ ಇಲ್ಲ. ಅದ ಕಾಶಪ್ಪನವ್ರು ಕೇಳ್ಯಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳ್ಯಾರ. ನಾವ್ ಇನ್ನು ಮುಂದೆ ಮೀಸಲಾತಿ ಕೇಳೋದಿಲ್ಲ ಅಂದಾರ. ಈಗ ಮೀಸಲಾತಿ ಕೈ ಬಿಟ್ಬಿಟ್ರ. ಈಗ ವೈಯಕ್ತಿಕ ವಿಚಾರ ಕೊಟ್ಟತ್ತಿದು, ವೈಯಕ್ತಿಕ ಪಕ್ಷದ ವಿಚಾರ ಕೊಟ್ಟತಿ. ಅದಕ್ಕೆ ನಾನು ಹೇಳಿದ್ನಲ್ಲ, ನಮ್ಮ ಸ್ವಾಮಿಗಳಿಗೆ ಕಾವಿ ಹಾಕಿ ಹಾಕಿ ಬ್ಯಾಸರ ಆಗ್ಬಿಟ್ಟೈತೆ ಪಾಪ. ಅವ್ರಿಗೆ ಖಾದಿ ಬೇಕಾಗೈತಿ ಈಗ. ಅವ್ರಿಗೆ ತಕ್ಷಣ ಯಾವ್ದಾರ ಒಂದು ಚುನಾವಣೆ ಇತ್ತಂದ್ರ ಬಹುತೇಕ ಬಸವನಗೌಡರು ಕೊಡಾಕ್ ರೆಡಿ ಆಗ್ಯಾರ. ಅವ್ರ ಜೊತೆನ ಅವ್ರ ಪೀಠ ಮಾಡ್ಕೊಳಕ್ಕೂ ರೆಡಿ ಆಗ್ಯಾರ ಅವರು. ಯಾಕಂದ್ರೆ ಸಿ ಸಿ ಪಾಟೀಲು ರೆಡಿ ಅದಾರ ಅದ್ರ ಜೊತೆಗೆ. ಯಾಕಂದ್ರೆ ಬಹುತೇಕ ಇವತ್ತು ಬಿಜೆಪಿ ಪಕ್ಷಕ್ಕೆ ಅವ್ರಿಗೆ ಹೇಳ್ತೀನಿ, ಸಿ ಸಿ ಪಾಟೀಲ್ ಬಸವನಗೌಡರ ಜೊತೆಗೆ ಇವ್ರು ಎಲ್ಲಾರು ಅದಾರ ಒಂದಿಷ್ಟು ಮಂದಿ ಒಳಗೊಳಗ. ಅದಕ್ಕೆ ಅವ ಧೈರ್ಯವಾಗಿ ನಾ ಪಕ್ಷ ಕಟ್ತೀನಿ ಅಂತ ಹೊರಗೆ ಬಂದಾನ. ಅಂದ್ರೆ ಇವರು ಕಟ್ಟೋರು ಅದಾರ ಅಂತ ಪೀಠನೂ ಬೇರೆ ಮಾಡ್ಕೋತೀನಿ ಅಂತ ಹೇಳ್ಬಿಟ್ರಲ್ಲ ಸಿ ಸಿ ಪಾಟೀಲ್ರು. ಇದ್ರ ಅರ್ಥ ಸಿ ಸಿ ಪಾಟೀಲ ಇನ್ನೂ ಬಹಳ ಮಂದಿ ಅದಾರ. ಇದೇ ಬಸವನಗೌಡ ಯತ್ನಾಳ್ ಎಲ್ಲ ಮಾಡ್ಲ ನೋಡೋಣ, ಜನ ಒಪ್ಪಕ್ರಿ, ಸಮುದಾಯ ಒಪ್ಪಕ್ರಿ.
ನೀವು ಕೈ ಬಿಟ್ರೆ ಅಲ್ಲೇ ಪಕ್ಕದಲ್ಲೇ ಮಾಡ್ತೀವಿ ಅಂತ.
ನೀವೇನ್ ನೀವೇ ನೀವೇನ ನಾಲ್ಕು ಮಂದಿ ಏನ ಚಂದ್ರಮಪ್ಪಗಳ ಇವ್ರು ಇವ್ರು ಮಾಡ್ತೀನಿ ಅನ್ಕೊಳ್ಳಿ ಜನ ಒಪ್ಪಕ್ಕ ಹುಚ್ಚಿಡೋತಿ. ಆ ಒಂದು ನೆಡೆ, ನಮ್ಮ ನೆಡಾವಳಿಗಳು ನಮ್ಮ ಎಲ್ಲ ಕರೆಕ್ಟ್ ಆಗಿರ್ಬೇಕು. ಖರೀದಿ ಮಾಡಿ ಹಿಂದಿನ ದಿವಸ ನಿಮ್ಗೆ ಸತ್ಯ ಹೇಳ್ತೀನಿ, ಮುನ್ ನಾಳೆ ಅಂದ್ರೆ ಹೊತ್ತೊಂಟ್ರ ಈ ಹೋರಾಟ ಸಭೆ ಕರೆದಿದ್ದೀವಿ ಕೂಡಲ ಸಂಘದಲ್ಲಿ. ಹಿಂದಿನ ದಿವಸ ನಮ್ಮ ಹತ್ರ ರೊಕ್ಕ ಇಲ್ಲ. ನಾನೊಬ್ಬ ಮಾಜಿ ಎಂ ಎಲ್ ಎ, ನಾನೇನು ಮೈಸೂರು ರಾಜರ ಮೊಮ್ಮಗ ಅಲ್ಲ. ನನ್ನ ಕಡೆ ಎಷ್ಟಿತ್ತು ಅಷ್ಟು ಮಾಡೀನಿ, ವೇದಿಕೆ ಹಾಕ್ಸಿದ್ದೆ, ಮೈಕ್ ಹಚ್ಚಿದ್ದೆ, ಊಟಕ್ಕೆ ಅನ್ನಕ್ಕೆ ಅಕ್ಕಿ ರೊಕ್ಕ ಇದ್ದಿದ್ದಿಲ್ಲ. ಉದ್ರಿ ಕನಕಗಿರಿ ಅಂತ ಅಕ್ಕಿ ತರಿಸಿವಿ. ಯಾಕ್ರಿ ಮರುದಿವ್ಸ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿವಿ ಅವ್ರಿಗೆ.
ಗೊತ್ತೈತ್ರಿ, ಪರಪ್ಪ ಅವ್ರಿಗೆ ಗೊತ್ತೈತಿ.
ಎಲ್ಲಾರು ಅದಾರ ಇಲ್ಲಿ ಸಾಕ್ಷಿ. ಹೆಂಗೆ ಹೋರಾಟ ಪ್ರಾರಂಭ ಆತು. ಇವ್ರು ದೊಡ್ಡ ದೊಡ್ಡ ಮಾತಾಡ್ತಾರೆ, ನಾ ಮಂತ್ರಿ ಇದ್ದೆ, ಪ್ರಭಾವಿ ಮಂತ್ರಿ ಅಂತೀವ.
ನಿಮ್ ಸಮುದಾಯದ
ನಡೆದ ಯತ್ನಾಳ ಕೇಳ್ರಿ ಅವ್ರ ತಾಯಿ ಮಾಡಿ ಹಾನಿ ಮಾನಿ ಮಾಡಿ ಎಷ್ಟು ರೊಕ್ಕ ಕೊಟ್ರಿ ಪ- ಪಾದಯಾತ್ರೆಗೆ ಕೇಳ್ರಿ. ಇವ್ರ ತಾಯಿ ಇವ್ರ ದೇವ್ರ ದೇವ್ರ ಹಾನಿ ಮಾಡಿ ಅವ್ರು ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳಿ ಬಹಳ ಹೇಳ್ತಾರಲ್ಲ, ನಮಗೂ ಗೌರವ ಈ ಸ್ವಾಮಿಗಳ ಬಗ್ಗೆ. ನಾವು ಗುರುಲಿಂಗ ಜಂಗಮವನ್ನ ನೆಚ್ಚಿ ನಡೆದಂತವ್ರು ನಾವೆಲ್ಲ, ನಮ್ಗೆ ಗೌರವ ಐತಿ. ಅವ್ರ ಮೇಲೆ ಪ್ರಮಾಣ ಮಾಡಂತ ಹೇಳ್ರಿ, ಇವ್ರು ಎಷ್ಟು ಎಷ್ಟು ಏನೇನ್ ಮಾಡಿದ್ರು ಅಂತ ಹೇಳಿ ಪ್ರಮಾಣ ಸೀರಿ ಮಾತಾಡ್ಬೇಕು, ಸತ್ಯಾಸತ್ಯತೆಯಿಂದ ಮಾತಾಡ್ಬೇಕು. ಸುಮ್ಮನೆ ಬಾಯಿ ಬಂದಿದ್ದಲ್ಲ, ಹಂದಿ ಅಂದೆ, ಹುಚ್ಚನಾಯಿ ಅಂದೆ, ಲೋಫರ್ ನನ್ನ ಮಗ ಅಂದೆ, ಲೋಫರ್ ಸುಳ ಮಗ ಅಂದೆ. ಇವ್ರ ಸಂಸ್ಕಾರ. ಒಬ್ಬ ಹಿರಿಯ ಮನುಷ್ಯ ಎಂಬತ್ತಾರು ವರ್ಷ ಪ್ರಬಣ್ಣ ಉಂಚಿ ಕಟ್ಟಿ ಅವರಿಗೆ ಲೋಫರ್ ಸುಳ ಮಗ ಅಂತ ನೀವು. ಇವ್ರು ಯಾರು ಹಂಗಾರ ಅಲ್ರಿ? ಸಂಸ್ಥಾಪಕ ಅಧ್ಯಕ್ಷರು ನಮ್ಮ ತಂದೆಯವ್ರ ನಂತರ ಈ ಸಮಾಜ ಸಂಘಟನೆಯನ್ನು ಗುರ್ಸ್ಕೊಂಡು ಮುಂದುವಯ್ದಂಥವ್ರು, ನಮ್ಮ ತಂದೆಯವ್ರ ಜೊತೆಗಿದ್ದು ಅಂತವ್ರು ಎಲ್ಲ ಪಾಪ. ಇವ್ರಿಗೆ ಗೊತ್ತೇ ಇಲ್ಲ, ಅರಿವೇ ಇಲ್ಲ ಇವ್ರಿಗೆ. ಈಗ ಬಂದ ಸಮಾಜ ಅಂತೇಳಿ ಲೀಡರ್ ಆಗೋದು, ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋದು, ನಾನು ಹಿಂದೂ ಹುಲಿ ಅಂತ. ಇನ್ ಧರ್ಮ ಯಾವ್ದ್ರಿ? ಲಿಂಗಾಯತರು. ಆ ಬಸವಣ್ಣವ್ರಿಗೆ ಬಿಡ್ಲಿಲ್ಲ ಇವರು, ಬಸವಣ್ಣವ್ರಿಗೆ ಹೊಳೆ ಯಾರ್ಯಾರು.